ಮನುಷ್ಯನ ಜೀವನಕ್ಕೆ 95% ದುಡ್ಡೇ ಮುಖ್ಯ. ಹಣವಿಲ್ಲದೆ ಏನು ಕೆಲಸ ಆಗಲ್ಲ. ಪ್ರತಿಯೊಬ್ಬರೂ ಕೂಡ ಲಕ್ಷ್ಮೀದೇವಿ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸಲಿ ಅಂತ ಸಾಕಷ್ಟು ಲಕ್ಷ್ಮೀ ವ್ರತ ಪೂಜೆಗಳನ್ನ ಕೈಗೊಳ್ಳೋದನ್ನ ಈಗಾಗಲೇ ನಾವು ನೀವು ನೋಡಿದ್ದೀವಿ. ಬಹಳಷ್ಟು ಜನ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದ್ರೂ ಕೂಡ ಹಣ ಮಾತ್ರ ಕೈಯಲ್ಲಿ ನಿಲ್ಲೋದೇ ಇಲ್ಲ. ಆದ್ರೆ ಬಹಳಷ್ಟು ಜನರಿಗೆ ಹಣ ಮನೆಯಲ್ಲಿ ಸದಾಕಾಲ ಇರಬೇಕು ಅನ್ನೋದಾದ್ರೆ ಕೆಲವು ಗ್ರಹಗತಿಗಳ ಕಾರಣ ಇದ್ದೇ ಇರುತ್ತೆ. ಲಕ್ಷ್ಮೀದೇವಿ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಸಲು ಈ ಕೆಲಸ ಮಾಡಿದ್ರೆ ಮಾತ್ರ ಸದಾಕಾಲ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ಕಾಲು ಮುರಿದುಕೊಂಡು ಬಿದ್ದಿರ್ತಾಳೆ. ಇನ್ನು ಸಾಕಷ್ಟು ಜನರು ಗಂಡ ಹೆಂಡತಿ ಇಬ್ಬರು ಸಹ ಕಷ್ಟಪಟ್ಟು ದುಡಿದ್ರು ಕೂಡ ತಿಂಗಳ ಕೊನೆಯಲ್ಲಿ 10,000 ಕೂಡ ಉಳಿಸೋದಕ್ಕೆ ಆಗೋದೇ ಇಲ್ಲ. ಇಂತಹ ಸಮಸ್ಯೆಯಿಂದ ಸಾಕಷ್ಟು ಬಡ ಕುಟುಂಬಗಳು ಜೀವನದಲ್ಲಿ ಏನನ್ನೂ ಕೂಡ ಸಾಧಿಸೋಕೆ ಆಗದೆ ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಸಾಯುವ ಅನೇಕ ಕುಟುಂಬಗಳನ್ನ ಕೂಡ ನಾವು ನೋಡಿದ್ದೇವೆ. ಈ ಎಲ್ಲ ಆರ್ಥಿಕ ಸಮಸ್ಯೆಗೆ ಕೊನೆಗೂ ಈ ಕೆಲಸ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಸದಾ ಕಾಲ ಮನೆಯಲ್ಲಿ ತುಂಬಿ ತುಳುಕುತ್ತಾ ಇರ್ತಾಳೆ. ನೀವು ಮಾಡಿರುವ ಯಾವುದೇ ಸಾಲ ಕ್ಷಣ ಮಾತ್ರದಲ್ಲೇ ತೀರಿ ಹೋಗುತ್ತೆ. ಅಂದರೆ ಆದಷ್ಟು ಬೇಗ ನಿಮ್ಮ ಸಾಲದಿಂದ ಮುಕ್ತರಾಗಿ ಶ್ರೀಮಂತರಾಗುತ್ತೀರಿ. ನಿಮ್ಮ ಮನೆಯಲ್ಲಿಯೂ ಕೂಡ ಸದಾಕಾಲ ಲಕ್ಷ್ಮಿ ನೆಲೆಸಬೇಕು ಅನ್ನೋದು ನಿಮ್ಮ ಅನಿಸಿಕೆ ಆಗಿದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಬನ್ನಿ, ಲಕ್ಷ್ಮೀ ದೇವಿಯು ಸದಾಕಾಲ ನಮ್ಮ ಮನೆಯಲ್ಲಿ ಇರಬೇಕು ಅನ್ನೋದಾದ್ರೆ ಏನನ್ನ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳಲು ಕೊನೆಯವರೆಗೂ ವಿಡಿಯೋವನ್ನ ನೋಡಿ. ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಿರಲಿ ಅಂತ ಎಲ್ಲರೂ ಕೂಡ ಬಯಸ್ತಾರೆ. ಲಕ್ಷ್ಮಿಯನ್ನ ಒಲಿಸಿಕೊಳ್ಳೋಕೆ ವಿವಿಧ ಪೂಜೆಗಳನ್ನ ಮಾಡ್ತಾರೆ. ಆದ್ರೆ ಕೆಲವರ ಮನೆಗೆ ಲಕ್ಷ್ಮಿ ಕಾಲಿಡೋದೇ ಇಲ್ಲ. ಇದಕ್ಕೆ ಕಾರಣ ಏನು ಎಂಬುದನ್ನ ಖುದ್ದು ಲಕ್ಷ್ಮಿಯೇ ಇಂದ್ರನಿಗೆ ಹೇಳಿದ್ದಾಳೆ. ಅಸುರರ ಮನೆಯಲ್ಲಿ ವಾಸವಾಗಿದ್ದ ಲಕ್ಷ್ಮಿ ಒಂದು ದಿನ ಇಂದ್ರನ ಮನೆಗೆ ಬರ್ತಾಳೆ. ನಿಮ್ಮ ಮನೆಯಲ್ಲಿ ನಾನು ವಾಸವಾಗ್ಲಾ ಅಂತ ಕೇಳ್ತಾಳೆ. ಆಗ ಇಂದ್ರ ಲಕ್ಷ್ಮಿಗೆ ಅನುಮತಿ ನೀಡ್ತಾನೆ. ಜೊತೆಗೆ ಪ್ರತಿ ಬಾರಿ ನಾನು ಕರೆದ್ರೂ ನೀನು ಏಕೆ ಇಲ್ಲಿಗೆ ಬರ್ತಾ ಇರ್ಲಿಲ್ಲ, ಈಗ ಹೇಗೆ ಬಂದೆ ಅಂತ ಕೇಳ್ತಾನೆ. ಅಸುರರು ಅಧರ್ಮಿಗಳಾಗ್ತಾ ಇದ್ದಾರೆ, ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಬಂದೆ ಎನ್ನುತ್ತಾಳಂತೆ ಲಕ್ಷ್ಮಿ. ದ್ವೇಷ, ಕೋಪ, ಸೇಡು ತುಂಬಿರುವ ಮನೆ ಮನದಲ್ಲಿ ಎಂದಿಗೂ ಕೂಡ ನೆಲೆಸೋದಿಲ್ಲ ಎಂದು ಲಕ್ಷ್ಮಿ ಇಂದ್ರನಿಗೆ ಹೇಳ್ತಾಳೆ. ಅಧರ್ಮಿ, ದುರ್ಗುಣ, ಕೆಟ್ಟ ಕೆಲಸ ಮಾಡುವವರ ಮನೆಯಲ್ಲಿ ವಾಸಿಸೋದಿಲ್ಲ. ವಿವೇಕ ಹಾಗೂ ಧರ್ಮದ ಬಗ್ಗೆ ಮಾತನಾಡದ ಜ್ಞಾನಿಗಳ ಅಪಮಾನ ಮಾಡುವ ಜಾಗದಲ್ಲಿ ನೆಲೆ ನಿಲ್ಲೋದಿಲ್ಲ.
ಪಾಪ, ಅಧರ್ಮ, ಸ್ವಾರ್ಥ ತುಂಬಿರುವ ಮನೆಗೆ ಲಕ್ಷ್ಮಿ ಕಾಲಿಡೋದಿಲ್ಲ. ಗುರು, ತಂದೆ, ತಾಯಿ, ಹಿರಿಯರಿಗೆ ಗೌರವವಿಲ್ಲದ ಮನೆಯಲ್ಲಿ ನಾನು ಇರೋದಿಲ್ಲ ಎಂದಿದ್ದಾಳೆ ಲಕ್ಷ್ಮಿ. ಧರ್ಮವನ್ನ ನಂಬುವ ಮನಸ್ಸು ಪವಿತ್ರವಾಗಿರುವ, ಎಲ್ಲರನ್ನ ಗೌರವಿಸುವ, ಕಪಟ ನಾಟಕವಿಲ್ಲದ ಬಡವರಿಗೆ ದಾನ ಧರ್ಮ ಮಾಡುವವರ ಮನೆಯಲ್ಲಿ ತಾನು ಸದಾ ನೆಲೆಸಿರೋದಾಗಿ ಲಕ್ಷ್ಮಿ ಹೇಳಿದ್ದಾಳೆ. ಹಾಗೆ ಕಮಲದ ಮೇಲೆ ಕುಳಿತಿರುವ ಲಕ್ಷ್ಮಿ ಅಥವಾ ಭಗವಾನ್ ವಿಷ್ಣು ಹಾಗೂ ವಿಷ್ಣು ವಾಹನ ಗರುಡನ ಜೊತೆಗಿರುವ ಲಕ್ಷ್ಮಿ ಫೋಟೋವನ್ನ ಪೂಜಿಸಿದ್ರೆ ಲಕ್ಷ್ಮಿ ಬಹುಬೇಗ ಪ್ರಸನ್ನನಾಗ್ತಾಳೆ.